ನಮಸ್ಕಾರ ಸ್ನೇಹಿತರೆ, ಕನ್ನಡದ ನಟ ಕಮ್ ರ್ಯಾಪರ್ ಚಂದನ್ ಶೆಟ್ಟಿ ಹಾಗೂ ನಿವೇತಾ ಗೌಡ ಅವರು ಒಟ್ಟಿಗೆ ಬಂದು ಡಿವೋರ್ಸ್ ಪಡೆದುಕೊಂಡಂತೆಯೇ ಇದೀಗ ದಕ್ಷಿಣ ಭಾರತ ಚಿತ್ರರಂಗದ ಮತ್ತೊಂದು ಜೋಡಿ ಡಿವೋರ್ಸ್ ಪಡೆಯಲು ಮುಂದಾಗಿದ್ದಾರೆ. ಜಿ ವಿ ಪ್ರಕಾಶ್ ಮತ್ತು ಸೈಂಧವಿ ಇದೀಗ ಒಂದೇ ಕಾರಿನಲ್ಲಿ ಬಂದು ವಿಚ್ಛೇದನ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಕನ್ನಡದ ನಟ ಕಮ್ ರ್ಯಾಪರ್ ಚಂದನ್ ಶೆಟ್ಟಿ ಹಾಗೂ ನಿವೇತಾ ಗೌಡ ಅವರು ಒಟ್ಟಿಗೆ ಬಂದು ಡಿವೋರ್ಸ್ ಪಡೆದುಕೊಂಡಿದ್ರು. ನಂತರ ಇಬ್ಬರು ಪ್ರೆಸ್ ಮೀಟ್ ಮಾಡಿ ಪರಸ್ಪರ ಒಪ್ಪಿಕೊಂಡೇ ಡಿವೋರ್ಸ್ ಕೊಡುವುದಾಗಿ ಹೇಳಿದ್ರು. ಇದೀಗ ದಕ್ಷಿಣ ಭಾರತ ಚಿತ್ರರಂಗದ ಮತ್ತೊಂದು ಜೋಡಿ ಡಿವೋರ್ಸ್ ಪಡೆಯಲು ಮುಂದಾಗಿದ್ದಾರೆ. ಜಿ ವಿ ಪ್ರಕಾಶ್ ಮತ್ತು ಸೈಂಧವಿ ಇದೀಗ ಒಂದೇ ಕಾರಿನಲ್ಲಿ ಬಂದು ವಿಚ್ಛೇದನ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಸಿನಿಮಾ ನಟ ಡಿವೋರ್ಸ್ ದಿನೇ ದಿನೇ ಜಾಸ್ತಿ ಆಗ್ತಿದೆ. ತಮಿಳಲ್ಲಿ Dhanush, Ravi Mohan, A R Rahman divorce announce ಮಾಡಿದ್ರು. ಈಗ ಜಿ ವಿ ಪ್ರಕಾಶ್, ಸೈಂಧವಿ ಕೂಡ ಡಿವೋರ್ಸ್ ತಗೋತಾರೆ ಅಂತ ಹೇಳಿ ಶಾಕ್ ಕೊಟ್ಟಿದ್ದಾರೆ. ಸಿನಿಮಾ ನಟರಿಗೆ ಪೈಪೋಟಿ ಕೊಡುವ ಹಾಗೆ ಕ್ರಿಕೆಟ್ ಪ್ಲೇಯರ್ಸ್ ಕೂಡ ಸೀರಿಯಲ್ ಆಗಿ ಡಿವೋರ್ಸ್ ಅನೌನ್ಸ್ ಮಾಡ್ತಿದ್ದಾರೆ. Last last year Hardik Pandya Natasha ಜೊತೆ ಡಿವೋರ್ಸ್ ಅನೌನ್ಸ್ ಮಾಡಿದ್ರು. ಈಗ ಕ್ರಿಕೆಟರ್ ಯುಜ್ವೇಂದ್ರ ಚಾಹಲ್ ತನ್ನ ಹೆಂಡತಿ ಧನುಶ್ರೀ ವರ್ಮಾ ಜೊತೆ ಡಿವೋರ್ಸ್ ತಗೋತಿದ್ದಾರೆ. ಇಂಥ ಡಿವೋರ್ಸ್ ಸುದ್ದಿ ಕೇಳಿ ಫ್ಯಾನ್ಸ್ ಶಾಕ್ ಆಗ್ತಿದ್ದಾರೆ. ಜಿ ವಿ ಸೈಂಧವಿ ಕೋರ್ಟ್ ನಲ್ಲಿ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಎರಡ್ ಸಾವಿರದ ಹದಿಮೂರರಲ್ಲಿ music director G V Prakash Saindhavi ಪ್ರೀತಿಸಿ ಮದುವೆ ಮಾಡ್ಕೊಂಡ್ರು. ತನ್ನ ಚಿಕ್ಕಂದಿನ ಗೆಳತಿನೇ ಜಿ ವಿ ಪ್ರಕಾಶ್ ಮದುವೆ ಮಾಡ್ಕೊಂಡಿದ್ದು. ಇವರಿಗೆ ಅನಿನಿ ಅನ್ನೋ ಮಗಳು ಕೂಡ ಇದ್ದಾಳೆ. ಮದುವೆಯಾಗಿ ಹನ್ನೊಂದು ವರ್ಷ ಆದ್ಮೇಲೆ ಇಬ್ಬರು ಬೇರೆ ಆಗ್ತಿದ್ದೀವಿ ಅಂತ ಲಾಸ್ಟ್ ಇಯರ್ ಮೇ ಹದಿಮೂರಕ್ಕೆ ಅನೌನ್ಸ್ ಮಾಡಿದ್ರು. ಹತ್ತತ್ರ ಹತ್ತು ತಿಂಗಳಿಂದ ಇಬ್ಬರು ದೂರ ದೂರ ಇದ್ದಾರೆ. ಆದ್ರೆ ಮಕ್ಕಳ ವಿಚಾರದಲ್ಲಿ ಪ್ರೊಫೆಷನಲ್ ಫ್ರೆಂಡ್ಶಿಪ್ ಕಂಟಿನ್ಯೂ ಆಗಿದೆ. ಜಿ ವಿ ಪ್ರಕಾಶ್ ಮ್ಯೂಸಿಕ್ ಕಚೇರಿಯಲ್ಲಿ ಸೈಂಧವಿ ಹಾಡು ಹಾಡಿದ್ರು. ಇದು ತುಂಬಾನೇ ಆಶ್ಚರ್ಯ ಕೊಟ್ಟಿತ್ತು. ಈಗ ಇಬ್ಬರು ಚೆನ್ನೈ ಫ್ಯಾಮಿಲಿ ಕೋರ್ಟ್ ನಲ್ಲಿ ಡಿವೋರ್ಸ್ಗೆ ಅಪ್ಲೈ ಮಾಡಿದ್ದಾರೆ. ಬೇಗ ಡಿವೋರ್ಸ್ ಆಗ್ಬೇಕು ಅಂತಾನೆ ಇಷ್ಟು ತಿಂಗಳುಗಳಿಂದ ಇಬ್ಬರು ಬೇರೆ ಬೇರೆಯಾಗಿ ಇದ್ದಾರೆ ಅಂತ ಹೇಳ್ತಿದ್ದಾರೆ. ಇಬ್ಬರು ಕೆಲವು ತಿಂಗಳು ಬೇರೆ ಬೇರೆಯಾಗಿ ಇದ್ದರೆ ಡಿವೋರ್ಸ್ ತಗೊಳ್ಳೋಕೆ ಸುಲಭವಾಗುತ್ತದೆ ಎಂದು ಮೊದಲೇ ಬೇರೆ ಬೇರೆ ಆಗಿದ್ರು. ಇದೀಗ ಇಬ್ಬರು ಒಟ್ಟಿಗೆ ಬಂದು ಡಿವೋರ್ಸ್ಗೆ ಅರ್ಜಿ ಹಾಕಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಾಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.